ಧರ್ಮಶಾಸ್ತ್ರ ಬೋಧಿಸುವ ದಾರಿಯಲ್ಲಿ ಯಾರು ಬದುಕ್ತಾರೋ, ಧರ್ಮದಂತೆ ಯಾರು ಬದುಕ್ತಾರೋ ಅವರಿಗೆ ದಕ್ಷಿಣ ಮಾರ್ಗದಿಂದ ಯಮಾಲಯಕ್ಕೆ ಹೋಗುವಂಥ ಪ್ರಮೇಯ ಇಲ್ಲ, ಅವರಿಗೆ ಕಷ್ಟ ಇಲ್ಲ ಅಂತ. ಹಾಗಾಗಿ ಈ ಕಷ್ಟವನ್ನು ತಪ್ಪಿಸಿಕೊಳ್ಳುವಂಥ ವ್ಯವಸ್ಥೆ ಇದೆ ಒಂದು. ಆ ವ್ಯವಸ್ಥೆಯನ್ನೇ ಧರ್ಮಶಾಸ್ತ್ರ ಅಂತ ಕರೀತಕ್ಕಂಥದ್ದು. ಆ ಶಾಸ್ತ್ರವನ್ನೇ, ಆ ವಿದ್ಯೆಯನ್ನೇ ಧರ್ಮಶಾಸ್ತ್ರ ಅಂತ ಕರೀತಕ್ಕಂಥದ್ದು. ಇದು ಒಂದು. ಇನ್ನೊಂದು, ಆಯ್ತಪ್ಪ ಅವನ ಧರ್ಮಶಾಸ್ತ್ರ ಅವನಿಗೆ ಗೊತ್ತಿಲ್ಲ ಅಥವಾ ಗೊತ್ತಿದೆ ಆದರೂ ಕೂಡ ಮನಸ್ಸು ಕೇಳಲಿಲ್ಲ, ಪಾಪಗಳನ್ನು ಮಾಡಿದ, ಎಷ್ಟೋ ತಪ್ಪುಗಳನ್ನು ಮಾಡಿದ, ಅಂಥವನಿಗೆ ಆ ದಾರಿ ಸಿದ್ಧ, ಆ ಶಿಕ್ಷೆಗಳು ಖಂಡಿತವಾಗಿಯೂ ಸಿದ್ಧ ಅವನಿಗೆ. ಅವನ ಗತಿ ಏನಪ್ಪ? ಜೀವ ಅಲ್ವಾ ಎಷ್ಟಂದ್ರು, ಪಾಪಿ ಆಗಲಿ ಪುಣ್ಯಾತ್ಮ ಆಗಲಿ, ಯಾರಾದರೂ ಆ ಥರ ಕಷ್ಟಪಡಬೇಕು ಅಂತ ನಾವು ಬಯಸ್ಬೇಕಾ? ಶತ್ರುಗಳಿಗೂ ಬರಬಾರ್ದು ಅಂತ ಕಷ್ಟ. ಅವನ ಗತಿ ಏನು ಅಂದ್ರೆ, ಅವನ ಕಷ್ಟ ಪರಿಹಾರ ಮಾಡುವಂಥ ಪ್ರಕ್ರಿಯೆಗೆ ಉತ್ತರಕ್ರಿಯೆ ಅಂತ ಕರೆಯುವಂಥದ್ದು. ಈ ಉತ್ತರಕ್ರಿಯೆ ಅಂತ ಏನಿದೆ, ಔರ್ಧ್ವದೇಹಿಕ ಕ್ರಿಯೆ, ಉತ್ತರಕ್ರಿಯೆ, ಅಪರಕ್ರಿಯೆ ಹೀಗೆಲ್ಲ ಕರೀತಾರೆ ಅದನ್ನ. ಅದೇನು ಅಂದ್ರೆ, ಈ ಕಷ್ಟ ತಪ್ಪಿಸಲಿಕ್ಕಿರ್ತಕ್ಕಂಥ ವಿಧಾನ. ಇಲ್ಲಿರುವವರು, ಅವನ ಮುಂದುವರಿಕೆಯಾಗಿ ಇಲ್ಲಿರ್ತಕ್ಕಂಥವ್ರು, ಅವನ ಮಕ್ಕಳು, ಅವರುಗಳು ತಮ್ಮ ತಂದೆಗೆ ತಮ್ಮ ತಾಯಿಗೆ ಆ ಕಷ್ಟ ಬಾರದಂತೆ, ಆ ಬಿಸಿ ತಟ್ಟದಂತೆ, ಆ ಗೋಳು ಅವನಿಗೆ ಉಂಟಾಗದಂತೆ ಇಲ್ಲಿಂದಲೇ ಮಾಡೋಕೆ ಸಾಧ್ಯ ಇದೆ. ಯಾಕೆಂದ್ರೆ ಅವರು ಅವನ ಮುಂದುವರಿಕೆ. ಅವನ ದೇಹ ಬಿದ್ದು ಹೋಗಿರ್ಬೋದು, ಆದ್ರೆ ಅವನಿಂದಲೇ ಬಂದ ದೇಹಗಳಿದ್ದಾವಲ್ವಾ. ಅವನ ಮಗ ಅಂದ್ರೆ ಏನು, ಮಗಳು ಅಂದ್ರೆ ಏನು, ಅವನಿಂದಲೇ ಬಂದ ದೇಹ ತಾನೇ ಇದು. ಅವ್ರಿಗೆ ಅವಕಾಶ ಇದೆ. ಹಾಗಾಗಿ ಅವರುಗಳು ಈ ಆ ಜೀವದ ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಅವರು ಉತ್ತರಕ್ರಿಯೆಯನ್ನ ಮಾಡಬೇಕು ಎನ್ನುವಂಥದ್ದು. ಈ ಎರಡು ಸಂಗತಿಗಳು, ಒಂದು ಆ ದಾರಿಗೆ ಹೋಗದಂತೆ ಬದುಕುವಂಥದ್ದು ಸಾಧ್ಯ ಇದೆ ಅದು ಅಂತ. ನಿಮ್ಗೆ ಯಾಕೆ ಇದನ್ನು ಈಗಲೇ ಹೇಳ್ತಾ ಇರೋದು ಅಂದ್ರೆ, ಆ ದಾರಿ ಕೊನೆ ಪಕ್ಷ ಇಷ್ಟು ಜೀವಗಳಾದರೂ ಆ ದಾರಿಗೆ ಹೋಗಬಾರ್ದು ಅಂತ, ಆ ಕಷ್ಟ ಬರಬಾರ್ದು ನಾಳೆ ಬಂದದ್ದು ದಿನ, ಅದರಂತೆ ಬದುಕಬೇಕು ನಾವು ಇವತ್ತು ಅಂತ. ಅದು ಒಂದು. ಇನ್ನೊಂದೇನು ಅಂದ್ರೆ, ಅದನ್ನೂ ಮೀರಿ ಪಾಪ ನಡೆದು ಹೋಗ್ಬಿಟ್ರೆ, ತೊಂದರೆ ತಪ್ಪಾಗೇ ಹೋಗ್ಬಿಟ್ರೆ, ಮನಸ್ಸು ಅದು ಎಷ್ಟೋ ಸರ್ತಿ ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ, ಕೆಟ್ಟದ್ರ ಕಡೆಗೆ ಆಕರ್ಷಣೆ, ಅದಕ್ಕೆ ತಪ್ಪುಗಳನ್ನ ಮಾಡಿಬಿಡ್ತೇವೆ. ಏನಪ್ಪ ಹಾಗಾದ್ರೆ ಮುಂದಿನ ಗತಿಯೇ ಇಲ್ವಾ ಅಂದ್ರೆ, ಆಗಲೂ ಕೂಡ, ಅದು ಗತಿಸಿ ಹೋದ ಬಳಿಕವೂ ಕೂಡ ಅವಕಾಶ ಇದೆ. ಆದ್ರೆ ಆ ಉತ್ತರ ಕ್ರಿಯೆಗಳನ್ನ ಸರಿಯಾಗಿ ಮಾಡಬೇಕು. ಮಾಡೋದಿಲ್ಲ ಎಷ್ಟೋ ಬಾರಿ. ಎಷ್ಟೋ ಬಾರಿ ಮುಂದಿನವರಿಗೆ ಅದ್ರ ಬಗ್ಗೆ ಕಲ್ಪನೆ ಇರೋದಿಲ್ಲ, ಅಥವಾ ಅಲ್ಲಿ ಯಾರು ಪುರೋಹಿತರು ಅದನ್ನು ಮಾಡ್ಸಕ್ಕೆ ಬರ್ತಾರೋ ಅವರಿಗೆ ಕಲ್ಪನೆ ಇರೋದಿಲ್ಲ ಎಷ್ಟೋ ಬಾರಿ. ಇದೆಲ್ಲದರ ಪರಿಣಾಮವಾಗಿ ಉತ್ತರ ಕ್ರಿಯೆ ಆಗದೇ ಇದ್ದಾಗ, ಅಥವಾ ಅವರು ವಿಶಾಲ ಮನಸ್ಸನ್ನು ಮಾಡೋದಿಲ್ಲ, ದಾನಗಳನ್ನು ಮಾಡಬೇಕು, ಅದನ್ನು ಚೆನ್ನಾಗಿ ಮಾಡೋದಿಲ್ಲ, ತಮಗಾಗಿ ಎಲ್ಲವನ್ನೂ ಕೊಟ್ಟಂತ ತಂದೆ ತಾಯಿಗಾಗಿ ಒಂದಿಷ್ಟು ತ್ಯಾಗ ಮಾಡ್ಬೇಕಲ್ವ ನಾವು, ಅದನ್ನು ಮಾಡೋದಿಲ್ಲ. ಅಥವಾ ಕೆಲವು ಶ್ರಮ ಇದೆ, ಆ ವಿಧಿವಿಧಾನಗಳಲ್ಲಿ ಒಂದಿಷ್ಟು ಶ್ರಮ ಇದೆ, ಆದರೆ ಅಷ್ಟು ಶ್ರಮಕ್ಕೂ ಸಿದ್ಧ ಇಲ್ಲ, ಆಲಸ್ಯ ಅದಕ್ಕೆ.
ದುರಂತ ಆಗ್ಬಿಡುತ್ತೆ ಅಂತ. ಆ ಜೀವ ತುಂಬ ಕಷ್ಟಪಡುತ್ತೆ, ಅದರ ಕಷ್ಟ ಇಲ್ಲಿ ಪ್ರತಿಫಲಿಸುತ್ತೆ, ಅದು ಪ್ರತಿಫಲಿಸ್ತೇ ಇರೋದಿಲ್ಲ. ಯಾಕೆಂದರೆ ಈಗ ನಮ್ಮ ಪೂರ್ವಜರು ಅವರು ನೆಮ್ಮದಿಯಾಗಿ ಇಲ್ಲದೆ ಇದ್ದರೆ ನಾವು ನೆಮ್ಮದಿಯಾಗಿರೋಕೆ ಸಾಧ್ಯ ಇಲ್ಲ. ಅವರ ಕಷ್ಟ, ಅವರ ಬೇಗೆ, ಅವರ ಕ್ಲೇಶ ಮುಂದಿನವರಲ್ಲಿ ಪ್ರತಿಫಲಿಸುವಂಥದ್ದು ನಿಶ್ಚಿತ ಅಂತ. ಹಾಗಾಗಿ ತನಗಾಗಿ ಮತ್ತು ತನ್ನ ಹಿರಿ ತನ್ನ ತಂದೆ ತಾಯಿ ಹಿರಿಯರು ಹಿರಿಯರ ಸಲುವಾಗಿ ಎರಡೂ ಕಾರಣಕ್ಕಾಗಿ ಮಾಡಬೇಕು ಇದನ್ನು. ಎರಡೂ ಕಾರಣಕ್ಕಾಗಿ. ಒಂದು ಕ್ಷಣ ನಾವು ಕೊಟ್ಟ ಉದಕದಿಂದ ಅದಕ್ಕೊಂದು ಸಣ್ಣ ಸಂತೃಪ್ತಿ ಆಯಿತು ಅಂದರೆ ಮಹಾತೃಪ್ತಿ ಇಲ್ಲಾಗತ್ತೆ ಅಂತ, ಮಹತ್ತಾದ ಸುಖ ಇಲ್ಲಾಗತ್ತೆ ಅಂತ. ಹಾಗಾಗಿ ಪಿತೃಕಾರ್ಯಗಳನ್ನು ಯಾರು ಸರಿಯಾಗಿ ಮಾಡೋದಿಲ್ವೋ ಅವ್ರು ಯಾವ ದೇವ ಕಾರ್ಯಗಳನ್ನು ಮಾಡಿ ಉಪಯೋಗ ಏನೂ ಇಲ್ಲ. ಅವ್ರು ಎಂಥ ಹೋಮ ಹವನ ಏನೇ ಮಾಡಲಿ, ಪಿತೃಕಾರ್ಯ ಸರಿ ಮಾಡದೇ ಇದ್ರೆ ಮುಗೀತು ಅಂತ, ಹೋಯ್ತು ಅಂತ, ಇನ್ಯಾವುದಕ್ಕೂ ಏನೂ ಅರ್ಥ ಇಲ್ಲ ಅಂತ. ಹಾಗಾಗಿ ಮೊಟ್ಟ ಮೊದಲು ಕಣ್ಣಿಗೆ ಕಾಣುವ ದೇವರು ತಂದೆ ತಾಯಿ ಇದ್ದಾಗಲೂ ಚೆನ್ನಾಗಿ ನೋಡ್ಕೋಬೇಕು, ಗತಿಸಿದ ಬಳಿಕವೂ ಕೂಡ ಸುಖ ಪ್ರಯಾಣ ಆಗುವಂತೆ ಅವರಿಗೆ, ಮತ್ತೆ ಉತ್ತಮ ಗತಿ ಮುಂದೆ ಪ್ರಾಪ್ತ ಆಗುವಂತೆ ಇಲ್ಲಿಂದ ಮಾಡಬಹುದು, ಅದನ್ನು ಮಾಡಬೇಕು. ಮಾಡುವ ಅವಕಾಶ ಮಕ್ಕಳಿಗೆ ಇದೆ.